ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಸಿಂದಗಿ ತಾಲೂಕು ಪಂಚಾಯಿತಿ ಕಾರ್ಯಾಲಯಕ್ಕೆ ಬೀಗ ಜಡಿದು ಪ್ರತಿಭಟನೆ. ಸಿಂದಗಿ ತಾಲೂಕು ಪಂಚಾಯತ್ ಅನುದಾನ ದುರ್ಬಳಕೆ ಸದಸ್ಯರಿಂದ ಬೀಗ ಜಡಿದು ದಿಢೀರ್ ಪ್ರತಿಭಟನೆ. ಹದಿನೈದರಿಂದ ಹದಿನೆಂಟನೇ ಸಾಲಿನ ಮೂವತ್ತು ಪಾಯಿಂಟ್ ಐವತ್ನಾಲ್ಕರ ಮೂವತ್ಮೂರು ಕ್ಷೇತ್ರದ ಅನುದಾನ ದುರ್ಬಳಕೆ. ಇಒ ಬಿಜಿ ಇಂಡಿ ಮತ್ತು ಈಗಿನ ತಾಲೂಕು ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಪ್ರಭಾವತಿ ಶಿರಸಗಿ ದುರ್ಬಳಕೆ ಮಾಡಿರುವ ಆರೋಪ ಕೇಳಿಬಂದ ಬೆನ್ನಲ್ಲೇ ಹತ್ತರಿಂದ ಹದಿನೈದು ತಾಲೂಕು ಪಂಚಾಯತ್ ಸದಸ್ಯರು ದಿಢೀರನೆ ಸಾಮಾನ್ಯ ಸಭೆ ತೊರೆದು ಪ್ರತಿಭಟನೆ ನಡೆಸಿದರು. ಸದಸ್ಯರ ಪ್ರಶ್ನೆಗೆ ಉತ್ತರ ನೀಡದೆ ಮೂಕ ಪ್ರೇಕ್ಷಕನಂತೆ ನಿಂತ ತಾಲೂಕು ಪಂಚಾಯಿತಿ ಅಧ್ಯಕ್ಷೆ ಪ್ರಭಾವತಿ ಶಿರಸಗಿ ಮತ್ತು ಇಒ ಸಿಬಿ ಮ್ಯಾಗೇರಿ ಈ ಮೂರು ವರ್ಷದ ಅನುದಾನ ದುರ್ಬಳಕೆಗೆ ಕಾರಣೀಕರ್ತರಾದ ತಾಲೂಕು ಪಂಚಾಯತ್ ಅಧ್ಯಕ್ಷರ ಪತಿ ಶ್ರೀ ಬಸವರಾಜ್ ಶಿರಸಗಿ ಹಸ್ತಕ್ಷೇಪದಿಂದ ಪ್ರತಿ ಸಭೆಯಲ್ಲೂ ಇದೇ ರೀತಿ ವರ್ತನೆಗೆ ಬೇಸತ್ತು ಕಾರ್ಯಾಲಯಕ್ಕೆ ಬೀಗ ಜಡಿದು ಪಟ್ಟು ಬಿಡದ ಸದಸ್ಯರು ನ್ಯಾಯ ದೊರೆಯುವವರೆಗೂ ಈ ಪ್ರತಿಭಟನೆ ಮುಂದುವರಿಸುವುದಾಗಿ ತಾಲೂಕು ಪಂಚಾಯಿತಿ ಸದಸ್ಯ ಲಕ್ಕಪ್ಪ ಬಡಿಗೇರ್ ಅಧ್ಯಕ್ಷರ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಿರ್ಲಕ್ಷ್ಯ ತೋರಿಸಿದ್ದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಎಲ್ಲ ಮೂವತ್ಮೂರು ಗೌರವಾನ್ವಿತ ಸದಸ್ಯರನ್ನ ನಾವು ಪರಿಗಣನೆಗೆ ತೆಗೆದುಕೊಂಡು ತಮ್ಮ ವಿಶ್ವಾಸ ಅಂದ್ರೆ ಅಲ್ಲಿ ಅಭಿವೃದ್ಧಿ ಆಗುವ ದೃಷ್ಟಿಯಿಂದ ಮಾಡ್ಬೇಕಂತಿದೆ. ಈಗ ಅಧ್ಯಕ್ಷರು ಹೇಳುದು ಮತ್ತು ಇದು ಹೇಳುದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವರು ಈಗ ಆಗಿದ್ದನ್ನ ಇದೇ ಮೀಟಿಂಗ್ ನಲ್ಲಿ ಪ್ರೊಸೀಡಿಂಗ್ಸ್ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿ ಯಾರ್ಯಾರಿಗೆ ಅನುದಾನಗಳ ಕಡಿಮೆ ಬಂದದ ಆ ಅನುದಾನ ಮುಂದಿಂದ್ರಾಗ ಈಕ್ವಲೈಸ್ ಮಾಡಿ ಅವ್ರದ್ದು ಆದ್ಮೇಲೆ ಇಟ್ಕೊಳ್ಳೋನು ಅಂತ ಪ್ರೊಸೀಡಿಂಗ್ಸ್ ಮಾಡಿ
ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ತಕ್ಕೊಳಕ್ ನೀವ್ ಯಾರು?
ಒಪ್ಪಿದೆ ನಾನು, ಒಪ್ಪಿದೆ.
ನಮ್ಮ ಅನುದಾನ ನಮಗ್ ಕೇಳಾರ್ದೆ ನಮ್ಮ
ಅಲ್ರಿ, ಲೆಟರ್ ಪ್ಯಾಡ್ ಕೇಳ್ತಾರ, ಲೆಟರ್ ಪ್ಯಾಡ್ ಬರ್ದು ಕೊಟ್ಟಿರ್ತೀವಿ. ಆಯ್ತು, ತೆಗಿಬೇಕಾದ್ರೆ ಕೇಳ್ಬೇಕಿರೋ ಮಾತ.
ಪರಿಗಣನೆಗೆ ತಗೊಂಡ್ ಮಾಡ್ಬೇಕು ಅಂತ ನಾ ಹತ್ತು ಸರಿನೂ ಒಳ್ಳೊಳ್ಳೆ ಹೇಳಿದೆ.
ಒಂದ್ ಒಂದ್ ಸೆಕೆಂಡ್
ಈ ಮಾತಾಡ್ತೀರಿ, ಈಗ ನಿಮ್ಮ ಜಾಗದಾಗ ಇದ್ದವನೇ ಮಾಡಿ ಹೋಗ್ಯಾನ ಇದು.
ಸರ್, ಈಗ ನಾನೇನ್ ಹೇಳ್ತೀನಿ
ಸರ್ ಸರ್ ಒಂದ್ ಸೆಕೆಂಡ್ ಸರ್, ಸರ್, ಸರ್.
ಈಗ ನೀವು ಹೊತ್ತಾಗಿ ನೀವು ಹೇಳ್ತೀರಿ, ಈಗ ನಿಮ್ ಜಾಗದ ಇದ್ದಾಗ ಮಾಡಿ ಹೋಗ್ಯಾನ
ಸರ್, ಒಂದ್ ಮಿನಿಟ್.
ಸರ್ ಹೇಳಿ.
ಮತಕ್ಷೇತ್ರ ತಾಲೂಕ್ ಪಂಚಾಯತ್ ಸದಸ್ಯರು ಒಟ್ಟು ಒಟ್ಟು ಎಷ್ಟು ಮಂದಿ ಅದಾರ ಇಲ್ಲಿ? ಮೂವತ್ತ್ ಮೂರ್ ಮಂದಿ ತಾಲೂಕ್ ಪಂಚಾಯತ್ ಸದಸ್ಯರು. ಮೂವತ್ತ್ ಮೂರ್ ಮಂದಿಗೆ ಅನುದಾನ ಬರ್ತೈತಿಲ್?
ಬರ್ತದೆ.
ಮೂವತ್ತ್ ಮೂರ್ ಕಾಮಗಾರಿಗಳ ಬಗ್ಗೆ ಆಗ್ಲಿ ಏನಾದ ಸಮರ್ಪಕ ಏನದಪ್ಪ ಅಂದ್ರೆ ಅದು ಚರ್ಚೆ ಆಗ್ತಾ ಬಂದಾವ.
ಉಡಾಫೆ ಉತ್ತರ ಕೊಟ್ಟ ನಾನು ಹೇಳ್ತೀನಿ.
ಅಲ್ಲಿರ್ತಕ್ಕಂಥ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಅವರು, ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಕೇಸ್ ವರ್ಕರ್ ಅವರು ಸಂಪೂರ್ಣವಾಗಿ ಇದು ಎಂದ ಕೆಲವೊಂದು ನಾಲ್ಕು ಜನ ಸದಸ್ಯರಿಗೆ ಮೂವತ್ಮೂರು ಮಂದಿ ಸದಸ್ಯರ ನಜರಿಗೆ ತಗೊಳ್ಳದೆ ಆ ಕೆಲವೊಂದು ಜನ ನಾಲ್ಕು ಮಂದಿ ಸದಸ್ಯರಿಗೆ ತಗೊಂಡು ಎರಡ್ ಸಾವಿರ ಹದಿನೈದು ಹದಿನಾರು, ಹದಿನಾರು ಹದಿನೇಳು, ಹದಿನೇಳು ಹದಿನೆಂಟು ಈ ಸಾಲಿನ ಯೋಜನೆಗಳೇನದಾವಲ್ಲ ಆ ಸಂಬಂಧಪಟ್ಟ ಅದೇ ಕ್ಷೇತ್ರ, ಅದೇ ಸಾಲಿ, ಅದೇ ವರ್ಕ್, ಅದೇ ಏನೋ ಸದಸ್ಯ ಅವ್ರಿಗೆ
ಅಂದ್ರೆ ಮೂರು
ಸರ್, ಇದನ್ನ
ವರ್ಷದ ಅನುದಾನ ಅವ್ರಿಗೆ ಸಂಬಂಧಪಟ್ಟದ್ದಾಗ್ಯದ. ಮೂವತ್ತ್ ಮೂರು ಮಂದಿ ಸದಸ್ಯರಿಗೆ ಇದು ಒಪ್ಪಿಗೆ ಇಲ್ಲಾರ್ದೆ ಅನುದಾನ ತಾರತಮ್ಯಲ್ಲಿ ಸದಸ್ಯರು ಮಾಡ್ಯಾರ. ಅದಕ್ಕೆ ಸಂಪೂರ್ಣವಾಗಿ ಅಂದ ಈ ತಾಲೂಕ್ ಪಂಚಾಯತಿ ಮ್ಯಾನೇಜರ್ ಅವರು ಸಂಬಂಧಪಟ್ಟ ಕೇಸ್ ಕೊಂಡಿರುವಂತ ತಾಲೂಕ್ ಪಂಚಾಯತಿ ಮ್ಯಾನೇಜರ್ ಅವರಿಗೆ, ಭ್ರಷ್ಟ ತಾಲೂಕ್ ಪಂಚಾಯತಿ ಇಒ ಅವರಿಗೆ, ಸದಸ್ಯರ ಅನುದಾನ ದುರುಪಯೋಗ ಪಡಿಸಿಕೊಂಡ ತಾಲೂಕ್ ಪಂಚಾಯತಿ ಮ್ಯಾನೇಜರ್ ಅವರಿಗೆ, ಭ್ರಷ್ಟ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ.
ಇವೋ ಇವೋ ಇವನು
ಯಾರ ಮಾತು ಕೇಳಿ ಮಾಡಿದ್ರು ಒಂದು ಮಾತು ನಿಮ್ಮವ್ರಿಗೆ ಹೆಚ್ಚ್ರಿ. ಯಾರ ಮಾತು ಕೇಳಿ ಮಾಡಿದ್ರು ಒಂದು ಮಾತು ಹೇಳ್ರಿ.
ಬಿಡ್ರಿ ಅದಾರಿ ಅವ್ ಬಿಡ್ರಿ, ಪಾಪ ಅವ್ರಿಗೆ ಅವ್ರಿಗೇನು ಸಂಬಂಧ ಇಲ್ಲ.
ಅನುದಾನ ಅಲ್ರಿ ಇದು, ಆಗಿದ್ದಕ್ಕೆ ಅನುದಾನ ಫಸ್ಟ್ ಸಹಿ ಮಾಡಿ ತಪ್ಪಲ್ರಿ ಮೇಡಮ್, ಸುಮ್ ಬಿಡ್ರಿ.
ಈಗ ಅದಾರಿ ಅವ್ರು ಬಿಡ್ರಿ, ಅಧಿಕಾರಿಗಳಿಗೆ ಕೇಳಿದ್ರು ನಾವು.
ಇಲ್ಲಿ ಇಲ್ಲಿ ನೋಡ್ರಿ, ಯಾಕೆ ಲ್ಯಾಪ್ಸ್ ಆಗ್ತದ? ಏನ್ ಮಾತಾಡ್ತೀರಿ? ಸುಮ್ ಕೂಡ್ರಿ, ಸುಮ್ ಬಿಡ್ರಿ. ಯಾಕೆ ಮಾತಾಡ್ತೀರಿ? ಹಾ, ಲ್ಯಾಪ್ಸ್ ಯಾಕ ನಿಮಗೇನ್ ಕೂನದ?
ಇಲ್ರಿ, ಅಲ್ಲಿ ನಾವ್ ಏನ್ ಹೇಳಿದೇವ್ರಿ, ಅದು ಸರಿಪಡಿಸ್ ಸರಿಪಡಿಸ್ತಿದ್ರಪ್ಪ ಅಂದ್ರೆ ನಾವ್ ಹೇಳಿ ಕುಲ, ಅದು ಸರಿಪಡಿಸ್ತಿದ್ರಪ್ಪ ಅಂದ್ರೆ ಸರಿಪಡಿಸಿ ಮೀಟಿಂಗ್ ಹೇಳಿ, ಅದು ಸರಿಪಡಿಸ್ರಿ, ಸರಿಪಡಿಸಿ ಮೀಟಿಂಗ್ ಚಾಲು ಮಾಡತ್ತೇಳಿ.
ಸುಮ್ನೆ ಏನ್ ಮಂದಿ ಆತಲ್ಲ. ಹಾ, ಅದ
ಸರ ಸರಿ
ಅದಕ್ಕೆ ನಮ್ಗೆ ಇಷ್ಟು ಮಂದಿ ಮೆಂಬರ್ಗಳಿಗೆ ಸ್ಪಂದನೆನೇ ಇಲ್ಲ ಅಂದಂಗ ಆಯ್ತಲ್ಲ. ಇಲ್ಲ ಇಲ್ರಿ, ಸ್ಪಂದನೆನೇ ಇಲ್ಲ ಅಂದಂಗ ಆಯ್ತಲ್ಲ.
ಸರಿಪಡಿಸಂದ್ರೆ ಹ್ಞೂ ಅಂತ ಹೇಳಿದೆ ನಾನು ಸರ್.
ಅವ್ರಿಗೆ ಕೇಳಿ ಅದನ್ನು ಕ್ಲಿಯರ್ ಆಗಿ ಏನ್ ಹೇಳಿವ್ರಿ
ಸುಮ್ ಕುಂದ್ರಿ, ಹೋಗ್ರಿ ಕಡೆ ಒಳಗೆ.
ನಾನು ನಾ ಏನ್ ಹೇಳಿದೆ
ಸರ್? ಸರ್ ಒಂದ್ ಮಿನಿಟ್ ಸರ್, ನಿಮ್ಗೆ ಏನ್ ಹೇಳಿವ್ರಿ? ಸರ್ ನೀವು ಈಗ ಬಂದಿರಿ ಸರ್, ನಿಮ್ಗೆ ಗೊತ್ತಿಲ್ಲ, ಮ್ಯಾನೇಜರ್ ಅವ್ರಿಗೆ ಗೊತ್ತದ, ಹೊಳ್ಳಿದ್ರೆ ಅಂತ ಕೇಸ್ ವರ್ಕರ್ ಗೊತ್ತದ ಅಂತ ಹೇಳಿವ್ರಿ.
ಅಲ್ಲ, ಅವ್ರಿಬ್ಬರಿಗೆ ಕೂನದ ಒಪ್ಪು ಹೇಳ್ಬೇಕ್ರಿ, ಬಹಿರಂಗದಾಗ ಹೇಳ್ಬೇಕು.
ಹೇಳ್ಬೇಕಕ್ ಬರಲ್ರಿ ಸರ, ಇದು ಇಟ್ಟೆ ಅಲ್ರಿ ಸರ್, ಒಂದ್ ಮಿನಿಟ್, ಇದು ಇಟ್ಟೆ ಅಲ್ಲ, ಇದು ಸುದ್ದ ಆಲಿಕಪ್ಪ ಅಂದ್ರೆ ನಾಳೆಗೆ ಅಹೋರಾತ್ರಿ ಧರಣಿ ಮಾಡ್ತೀವಿ.
ಸರ, ಸರಿಪಡಿಸಂದ್ರೆ
ದಲಿತ ಸಂಘರ್ಷ ಸಮಿತಿ ನೇತೃತ್ವದಾಗ ಹಗಲಿ ರಾತ್ರಿ ಧರಣಿ ಮಾಡ್ಬೇಕಾಗ್ತದ ಸಂಪೂರ್ಣವಾಗಿ.
ತವ್ಯಾಕ ಹೊರಗಾಕ ತವ್ಯಾಕ ಮೊದಲ.
ಅಂತ ಇದು ಏನ್ ಏನಾಗ್ಬಿಟ್ಟದ ಇಲ್ಲಿ ಇಲ್ಲಿ ಉಳ್ಳುವರ್ ಏನ ಅಂತಾರಲ್ರಿ, ಒದ್ದವ್ರ ಚೆಂಡ ಆಗ್ಯದ ಇಲ್ಲಿ, ಸದಸ್ಯರಿಗೆ ಬೆಲೆ ಇಲ್ಲ, ಒದ್ದವ್ರ ಚೆಂಡ ಆಗ್ಯದ, ಯಾರು ಒದಿತಾರ ಅವ್ರಿಗೆ ನಡೀತದ.
ಸರ ಈಗ ಇಲ್ಲಿ ಇಲ್ಲಿ ಕೇಳಿ, ಈಗ ತಾವ್ ಇಲ್ಲ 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 ಸರ, ಈಗ.
ಇದ್ರೊಳಗೆ ಅಂದ ಸಂಪೂರ್ಣವಾಗಿ ಅಂದ ನಿಮ್ ತಾಲೂಕ್ ಪಂಚಾಯತಿ ಮ್ಯಾನೇಜರ್ ಅವರು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.